ನಮಸ್ಕಾರ. ನಾನಿವಾಗ ಒಂದು ಮೆಸೇಜ್ ಓದಿದೆ. ಮೆಸೇಜ್ನಲ್ಲಿ ಏನಿತ್ತಪ್ಪ ಅಂದರೆ, ಕಾಮೆಂಟ್ ಬಂದಿತ್ತು ನನಗೆ. ಕಾಮೆಂಟ್ನಲ್ಲಿ ಏನಿತ್ತಪ್ಪ ಅಂದರೆ, ಒಂದು 4 ಮಂತ್ಸ್ ಆಯಿತು ಬ್ಲೌಸ್ ತೊಗೊಂಡೋಗಿ ದುಡ್ಡು ಕೊಟ್ಟಿಲ್ಲ ಅಂತ ಇವತ್ತುವರೆಗೂ ಕೂಡ. ದುಡ್ಡು ಕೇಳೋಕೆ ಹೋದರೆ ನೀವು ಬ್ಲೌಸ್ ಸರಿಯಾಗಿ ಸ್ಟಿಚ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಏನು ಮಾಡೋದಂತ ಕಾಮೆಂಟ್ ಹಾಕಿದ್ರು. ನನಗೂ ಬೇಜಾರಾಯಿತು ಇದು ಕಾಮೆಂಟ್ ನೋಡಿ. ಈ ಥರ ಇದ್ದಾರೆ ಕಸ್ಟಮರ್ಸ್. ಯಾಕಂದರೆ ಬಟ್ಟೆ ಇಸ್ಕೊಂಡು ಹೋಗ್ತಾರೆ, ಬಟ್ ದುಡ್ಡು ಕೊಡಲ್ಲ. ಈ ಬಾರ್ಗನಿಂಗ್ ಬೇರೆ, ತುಂಬ ಬಾರ್ಗನಿಂಗ್ ಮಾಡ್ತಾರೆ. ಕೆಲವೊಂದು ಜನ ಹ್ಯಾಬಿಟೇ ಆ ಥರ ಇರುತ್ತೆ. ಯಾಕಂದರೆ ಅವರು ಉದ್ದೇಶಪೂರ್ವಕವಾಗಿ ಈ ಥರ ಮಾಡ್ತಾರೆ. ದುಡ್ಡು ಕೊಡೋ ಅಂಥ ಪರಿಸ್ಥಿತಿ ಬಂದಾಗ ನಿಮ್ಮ ಬಟ್ಟೆ ಸರಿಯಾಗಿ ಹೊಲ್ದಿಲ್ಲ, ನೀವು ಆ ಥರ ಹೊಲ್ದಿರಾ, ನೀವು ಇಲ್ಲಿ ಟೈಟ್ ಮಾಡಿರ, ಅಲ್ಲಿ ಲೂಸ್ ಮಾಡಿರ ಅಂತ ಕೆಲವೊಂದು ಜನ ಈ ಬುದ್ಧಿ ಇರೇ ಇರುತ್ತೆ. ಸೊ ನಾವು ಬುದ್ಧಿವಂತರಾಗಿದ್ದರೆ ಮಾತ್ರ ಟೈಲರ್ ಪ್ರತಿಯೊಬ್ಬರು ಕೂಡ, ನಾನೆಲ್ಲ ಟೈಲರಿಗೆ ಹೇಳ್ತಾ ಇದ್ದೀನಿ, ಫಸ್ಟು ಒಂದು ವೇಳೆ ತುಂಬ ಬಾರ್ಗನಿಂಗ್ ಮಾಡೋ ಜನಗಳು ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಒಳ್ಳೆಯವ್ರು ಯಾರು, ಇವರು ನಮ್ಮನ್ನ ಸತಾಸ್ಲಕ್ಕೆ ಬರ್ತಾರಲ್ಲ ಅವ್ರು ಯಾರಂತ ಗೊತ್ತಾಗ್ಬಿಡ್ತದೆ, ಬಾರ್ಗನಿಂಗ್ ಮಾಡೋರು ಯಾರಂತ ಗೊತ್ತಾಗುತ್ತೆ. ಸೊ ಅಂಥವ್ರು ಬಂದಾಗ ನೀವು ಏನು ಮಾಡಬೇಕು, ಸ್ವಲ್ಪ ಅಡ್ವಾನ್ಸ್ ಅಂತ ಸ್ವಲ್ಪ ಇಸ್ಕೊಂಡು ಬಿಡಬೇಕು. ಒಂದು 200 ರೂಪಾಯಿ ಬ್ಲೌಸ್ ಹೊಲಿದ್ರೆ 100 ರೂಪಾಯಿ ಅಂತ ಇಸ್ಕೊಳ್ಳೇಬೇಕು ಕಂಪಲ್ಸರಿ. ಆಮೇಲೆ ಆ 100 ರೂಪಾಯಿ ಕೊಟ್ಟರೆ ಬ್ಲೌಸ್ ಕೊಡ್ಬೇಕು, ಇಲ್ಲಾಂದರೆ ಕೊಡೋಕೆ ಹೋಗ್ಬಾರ್ದು. ಈ ಥರ ಸ್ವಲ್ಪ ನಾವು ಬುದ್ಧಿವಂತರಾಗ್ಬೇಕು. ಯಾಕಂದರೆ ಇವ್ರು ಇದೇ ಥರನೇ ಮಾಡೋದು, ಕೊಡೋದಲ್ಲ ದುಡ್ಡು ಕರೆಕ್ಟಾಗಿ ನಮಗೆ. ಏನು ದುಡ್ಡು ಕರೆಕ್ಟಾಗಿ ಕೇಳೋಕೆ ಹೋದರೆ ಏನು ಮಾಡಿರ ನೀವು, ಇಲ್ಲಿ ಆರ್ಮೋಲ್ ಡೌನ್ ಶೋಲ್ಡರ್ ಡ್ರಾಪ್ ಆಗ್ತಾಯಿದೆ, ಆರ್ಮೋಲ್ ರಿಂಕಲ್ಸ್ ಬರ್ತಾಯಿದೆ, ಬ್ಲೌಸ್ ಸರಿಯಾಗಿ ಹೋಗಿಲ್ಲ, ಬ್ಲೌಸೆಲ್ಲ ಹಾಳು ಮಾಡಿದ್ದೀರಾ, ಈ ಥರ ಹೇಳ್ತಾರೆ. ಇದೆಲ್ಲ ನನಗದು ತುಂಬ ಅನುಭವ ಆಗಿದೆ. ಸೊ ಯಾರಾದರೂ ಕೂಡ ಬೇಜಾರು ಮಾಡ್ಕೋಬೇಡಿ. ಈಗ ಆಗಿದೆ ಹೋಗಿದೆ ಆಯಿತು. ಯಾರ ಕಷ್ಟನ ಯಾರು ತಿಂತೆ ಯಾರು ಉದ್ಧಾರ ಆಗಲ್ಲ. ಬಟ್ ಇವಾಗ ನಾನು ಹೇಳೋದು ಒಂದೇ ನಿಮಗೆ, ಯಾವಾಗನ ಬಟ್ಟೆಗಳು ಕೊಡೋಕೆ ಬಂದರೆ ಮಾತ್ರ ಕಂಪಲ್ಸರಿ ಸ್ವಲ್ಪ ಅಡ್ವಾನ್ಸ್ ಇಸ್ಕೊಳ್ಳಿ. ಅಂಥವ್ರು ಜನ ಬಂದವ್ರು ಮಾತ್ರ. ಒಳ್ಳೆಯವರು ಇದ್ದಾರೆ ಕಸ್ಟಮರ್ಸು, ಬಟ್ ಇಂಥವ್ರು ಇದ್ದಾರೆ. ಎಲ್ಲರನ್ನೂ ಕವರ್ ಮಾಡ್ಕೊಂಡು ಹೋಗೋದೇ ನಮ್ಮ ಕೆಲಸ. ಅದಕ್ಕೇ ನಾನು ಹೇಳೋದು, ಫಸ್ಟ್ ಅಡ್ವಾನ್ಸ್ ಇಸ್ಕೊಳ್ಳಿ ಸ್ವಲ್ಪ, ಇಲ್ಲಾಂದರೆ ಬಟ್ಟೆಗೆ ಅಡ್ವಾನ್ಸ್ ಕೊಟ್ಟಿಲ್ಲ ಅಂತಂದರೆ ದುಡ್ಡು ಕೊಟ್ಟರೆ ಬಟ್ಟೆ ಕೊಡಿರಿ, ಇಲ್ಲಾಂದರೆ ಹಂಗೆ ಇರಲಿ, ಪರವಾಗಿಲ್ಲ. ಎಷ್ಟು ದಿನನಾಗಲಿ ಬಂದು ತಗೊಂಡು ದುಡ್ಡು ಕೊಟ್ಟೆ ತೊಗೊಂಡೋಗ್ರಿ. ಇವತ್ತೇ ನನಗೆ ಆಗಿರೋದೊಂದು ಇನ್ಸಿಡೆಂಟ್ ಹೇಳ್ತಾ ಇದ್ದೀನಿ ನೋಡಿರಿ. 350 ನಾನು ಪ್ಲೇನ್ ಬ್ಲೌಸ್ ಹೊಲ್ತೀನಿ. ಅವರು 350 ಬೇಡ 300 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು. ಸರಿ 300 ರೂಪಾಯಿನೇ ಕೊಡು ಅಂತ ಹೇಳಿದೆ. ಇದು ಕೊಟ್ಟು ಒಂದು ತಿಂಗಳಾಯ್ತು ಒಂದು ಬ್ಲೌಸ್, ಪ್ಲೇನ್ ಬ್ಲೌಸ್ಗೆ. ಇವತ್ತು ಬಂದ್ಬಿಟ್ಟು 50 ರೂಪಾಯಿ ತೊಗೊಂಬಂದಿದ್ದಾರೆ ಅಮ್ಮ. 50 ರೂಪಾಯಿ ತೊಗೊಬಂದು, ಈ 50 ರೂಪಾಯಿ ಇಟ್ಕೊಳ್ಳಿ, ಮತ್ತೆ ನಾನು ಸ್ಯಾಲ್ರಿ ಆದಮೇಲೆ ಬಂದು 250 ಕೊಡ್ತೀನಿ ಅಂತ. ನಾನು 250 ಬೇಡ, 50 ರೂಪಾಯಿ ಬೇಡ, 50 ರೂಪಾಯಿ ನೀನೇ ಇಟ್ಕೊ, 250 ಕೊಡು ಬ್ಲೌಸ್ ಸಾಕು ನನಗೆ. ಪ್ಲೇನ್ ಬ್ಲೌಸ್ ನಾನು 350 ತೊಗೊತೀನಿ. ಸರಿ, ನನಗೆ 250 ಕೊಡು, ಸ್ಯಾಲ್ರಿ ಬಂದಮೇಲೆ ಕೊಟ್ಟು ತೊಗೊಂಡೋಗು, ಅಲ್ಲಿವರೆಗೆ ಇಲ್ಲೇ ಇರಲಿ ಬ್ಲೌಸ್ ಅಂತ ಕಳಿಸ್ಕೊಟ್ಟಿದ್ದೆ. ಇದೇ ಥರನೇ ನಾವು ಈ ಥರ ಇದ್ದರೆ ನಾವು ಉದ್ಧಾರ ಆಗೋದಿಲ್ಲ. ಅಂದರೆ ಇವ್ರು ನನ್ನ ಬಟ್ಟೆ ಹೊಲ್ಸ್ಕೊಂಡು ಹೋಗ್ಬಿಟ್ಟು ನಮ್ಮನ್ನ ಆಟ ಆಡಿಸ್ತಾರೆ. ಸೊ ಬಟ್ಟೆ ಅವ್ರ ಕೈಗೆ ಸಿಕ್ಕಿತಂದ್ರೆ ನಮ್ಮನ್ನ ಆಟ ಆಡಿಸ್ತಾರೆ ಕನ್ಫರ್ಮ್ ಆಗಿ. ಸೊ ಈ ಥರ ಮಾಡೋಕ್ಕೆ ಹೋಗ್ಬೇಡ್ರಿ ಯಾರೂ ಕೂಡ. ಪಾಪ 4 ತಿಂಗಳಾಯ್ತು ಕೊಟ್ಟಿಲ್ಲಲ್ಲ, ಅವ್ರನ್ನೂ ಬೇಜಾರು ಮಾಡ್ಕೊಕ್ ಹೋಗ್ಬೇಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ನಿಮ್ಗೆ ಏನು ಅನಿಸ್ತದೆ, ನಿಮಗೂ ಈ ಥರ ಅನುಭವ ಆಗಿದ್ದರೆ ಮಾತ್ರ ಕಂಪಲ್ಸರಿ ಒಂದು ಕಾಮೆಂಟ್ ಮಾಡಿರಿ. Thank you.